One step to success ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು 4 ದಿನ ಅಂತ ಹೇಳ್ಬೋದು. ಗುರುವಾರ, ಶುಕ್ರವಾರ ಮತ್ತು ಶನಿವಾರ. ಇವತ್ತು ವೆನಸ್ಡೇ ಅಂತೂ ಹೊರಟೋಯ್ತು, ಬುಧವಾರ ಹೊರಟೋಯ್ತು. ಸೊ ನಿಮ್ಗಿರ್ತಕ್ಕಂಥದ್ದು ಕೇವಲ ಗುರುವಾರ, ಶುಕ್ರವಾರ, ಶನಿವಾರ 3 ದಿನ ಮಾತ್ರ ಇದೆ. ಸೊ ಈ ಒಂದು ಕಡಿಮೆ ದಿನಗಳಲ್ಲಿ ನಿಮಗೆ ಓದೋದಕ್ಕಿಂತ ಇಂಪಾರ್ಟೆಂಟಾಗಿ ನಿಮ್ಮ ಮನಸ್ಥಿತಿ ಹೆಂಗಿರಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವತ್ತಿನ ತರಗತಿಯಲ್ಲಿ ನಾನು ನಿಮಗೆ ಮನೋಬಲವನ್ನು ತುಂಬತಕ್ಕಂತಹ ಒಂದು ಏನು ಪ್ರಯತ್ನವನ್ನು ಮಾಡ್ತೀನಿ ಸ್ನೇಹಿತರೆ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಸ್ಟಾರ್ಟ್ ಮಾಡ್ತೀನಿ. ನಾನು TET, GPT, HSTRಗೆ ಸಂಬಂಧಪಟ್ಟಂಥ ಅನೇಕ ತರಗತಿಗಳನ್ನು ನನ್ನ ಚಾನಲಲ್ಲಿ ತೊಗೊಂಡು ಬರ್ತಿದ್ದೀನಿ. ಹಾಗಾಗಿ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವೆರಿ ಇಂಪಾರ್ಟೆಂಟಾಗಿ ಏನಂತಂದರೆ 50,000 ಅಭ್ಯರ್ಥಿಗಳೇನಿದ್ದಾರೆ, ನಾನೊಂದು ವಿಡಿಯೋ ಮಾಡಿದ್ದೆ. ಏನೂ ಓದಿಲ್ಲ ಅಂದರೂ ಈ 10 ಪಾಯಿಂಟ್ಗಳನ್ನು ಓದ್ಕೊಳ್ಳಿ. ಇದರಿಂದ ನಿಮಗೆ ಸುಮಾರು 30ರಿಂದ 40 ಏನು ಅಂಕಗಳು ನಿಮ್ಮ ಜೇಬಲ್ಲಿದ್ದ ಹಾಗೆ ಅಂತ ಒಂದು ವಿಡಿಯೋನ ಮಾಡಿದ್ದೆ. ಅದನ್ನು ಸುಮಾರು 50,000 ವಿದ್ಯಾರ್ಥಿಗಳು ನೋಡಿದ್ದೀರಾ, ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಅವು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಾಗಿದೆ. ಸೊ ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ 10 ಪಾಯಿಂಟ್ಗಳನ್ನು ನೀವು ಏನೂ ಓದದೇ ಇದ್ದರೂ ಪರವಾಗಿಲ್ಲ, ಆ 10 ಪಾಯಿಂಟ್ಗಳನ್ನು ನೋಡ್ಕೊಂಡು ಹೋಗಿ ಸ್ನೇಹಿತರೆ. ಅದು ನಿಮ್ಗೆ ತುಂಬ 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 ಹೆಲ್ಪ್ ಆಗುತ್ತೆ. ಸೊ ಅದು ವೆರಿ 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 ಇಂಪಾರ್ಟೆಂಟ್ ಆದಂಥ ಒಂದು ವಿಡಿಯೋ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ನೋಡಿ. ಸೊ ಇವತ್ತು ನಾನು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, I hope ಎಲ್ಲರೂ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ನಿಮ್ಮ ನಿಮ್ಮ ಸೆಂಟರ್ ಎಲ್ಲಿ ಬಿದ್ದಿದೆ ಅಂತ ನೋಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ಸೊ ನೀವು ಆ ಶನಿವಾರ ದಿನ ನೋಡಿದ್ರೆ ಆಯಿತು, ಸಂಡೇ ಅಂತ ಏನು ಮಾಡಿ ಮುಂದಕ್ಕೆ ಹಾಕಬೇಡಿ. ದಯವಿಟ್ಟು ಎಲ್ಲೆಲ್ಲಿ ಕಾಲೇಜಸ್ ಇದೆ, ಯಾವ್ಯಾವ ಸೆಂಟರ್ಗಳಲ್ಲಿ ನಿಮ್ಮದು ಏನಾಗಿದೆ, ಲೊಕೇಶನ್ ಎಲ್ಲಿದೆ, ಖಂಡಿತವಾಗ್ಲೂ ಎಲ್ಲವನ್ನು ನೋಡಿಟ್ಕೊಳ್ಳಿ. ವೆರಿ ಇಂಪಾರ್ಟೆಂಟಾಗಿ ನಮ್ಮ ಮನಸ್ಥಿತಿ ಹೆಂಗಿರಬೇಕು, ನಾವೇನಾದರೂ ಮೂಡ್ ಆಫ್ ಮಾಡ್ಕೊಂಡಿದ್ರೆ, ಈ ಒಂದು 3 ದಿನದಲ್ಲಿ ನಾನು ಏನಪ್ಪ ಓದ್ತೀನಿ, ಇಲ್ಲಿವರೆಗೂ ಏನೂ ಓದೇ ಇಲ್ಲ ಅಂತ ಅಂದ್ಕೊಂಡಿದ್ರೆ ನಿಮ್ಮ ಮನೋಬಲವನ್ನು ನೀವು ಚೇಂಜ್ ಮಾಡಬೇಕು. ನಿಮ್ಮ ಮೈಂಡ್ಸೆಟ್ಟು ಏನು ನಿಮ್ಮ ಮೆದುಳಿಗೆ ಏನಾಗುತ್ತೆ, ಸಂದೇಶಗಳನ್ನು ಕೊಡ್ತಾ ಇರುತ್ತೆ. ನೀವೇ ಮೂಡ್ ಆಫ್ ಮಾಡಿಕೊಂಡ್ರೆ ನಿಮ್ಮ ಮೈಂಡ್ ಓಡೋಂಗಿಲ್ಲ ಅಲ್ವಾ? ಸೊ ಹಾಗಾಗಿ ಮೊದಲು ಏನು ಮಾಡಬೇಕು ನೀವು, ಫಸ್ಟ್ ಪಾಯಿಂಟ್ ಏನು ಅಂದರೆ ಎಲ್ಲವನ್ನೂ ಓದಿದ್ದೇನೆ ಅಂತಕ್ಕಂಥ ಮನೋಭಾವನೆಯೇ ಇರ್ಬೇಕು ನಿಮ್ಮ ಹತ್ರ. ಓದಿರ್ತೀರ 100%. TETಗೋಸ್ಕರ ನೀವು ಇಷ್ಟು ದಿನ ಒಂದು ತಿಂಗಳೆಲ್ಲ ನಿಮಗೆ 40 ಡೇಸ್ ಪ್ಲಸ್ 41 40 ಡೇಸು ಇತ್ತು. ಸೊ ಇಷ್ಟು ದಿನ ನಿಮಗೆ ಕೊಟ್ಟಿದ್ದರು, ಖಂಡಿತವಾಗ್ಲೂ ಎಲ್ಲರೂ ಎಲ್ಲವನ್ನು ಮುಗಿಸಿರ್ತೀರ. ಆದರೂ ಕೆಲವೊಬ್ಬರು ಇರ್ತಾರೆ ಓದಿರಲ್ಲ. ಸೊ ಟೋಟಲಿ ನೀವು ಓದಿದವರಾದರೂ ಆಗಿರಿ, ನೀವು ಓದದೇ ಇರೋರಾದರೂ ಆಗಿರಿ, ಅಥವಾ 80% ಮುಗಿಸಿರ್ತಾರೆ, ಯಾರು 70% ಮುಗಿಸಿರ್ತಾರೆ. ಸೊ ಯಾರೇ ಆಗಿರಲಿ, ಟೋಟಲಿ ನೀವು ಹೆಂಗಿರಬೇಕು, ಇವತ್ತು ಏನೂ ಓದಿಲ್ಲ, 0% ಒಟ್ಟು ಟೋಟಲಿನೇ ಓದಿಲ್ಲ ಅಂದ್ರೂ ನಿಮ್ಮ ಮನೋಭಾವ ನನಗೆಲ್ಲಾನು ಬರುತ್ತೆ, ನಾನು ಎಲ್ಲವನ್ನೂ ಓದಿದ್ದೇನೆ, ಅಂತಕ್ಕಂತಹ ಒಂದು ಸ್ಥಿತಿ ನಿಮ್ಮ ಹತ್ರ ಇರಬೇಕು. ಎಕ್ಸಾಮ್ ಹಾಲಲ್ಲಿ ನೀವು ಕೂತ್ಕೊಂಡಾಗ, ಪ್ರಶ್ನೆ ಪತ್ರಿಕೆ ನಿಮ್ಮ ಕೈಯಲ್ಲಿದ್ದಾಗ, ನಾ ಎಲ್ಲವನ್ನೂ ಓದಿದ್ದೇನೆ, ಎಲ್ಲ ಪ್ರಶ್ನೆಗಳು ಸರಿಯಾಗಿ ಉತ್ತರವನ್ನು ಕೊಡ್ತೀನಿ ಅಂತಕ್ಕಂಥ ಮನೋಭಾವ ಇದ್ದರೆ ನಿಮ್ಮ ಮೆದುಳು ಕೆಲಸ ಮಾಡುತ್ತೆ. ಪ್ರಶ್ನೆ ಪತ್ರಿಕೆ ಒಂದೋ ಎರಡೋ ನೋಡಿರ್ತೀರ, ಇನ್ನೂ ವಾರ್ನಿಂಗ್ ಬೆಲ್ಲು ಆಗಿರಲ್ಲ, ಅದರಲ್ಲೇ ಸೀಲ್ ನೋಡಿದಿರಲ್ಲ, ಹಿಂಗೆ ಕದ್ದು ಮುಚ್ಚಿ ನೋಡ್ತಿರ್ತೀರ ಸ್ವಲ್ಪ ಸ್ವಲ್ಪ ಪ್ರಶ್ನೆಗಳನ್ನು. ಯಾವುದೋ ಒಂದು ಪ್ರಶ್ನೆ ಬಂದಿಲ್ಲ, ಸ್ವಲ್ಪ ಹಾರ್ಡ್ ಅನ್ನಿಸಿದ್ರು ಕೂಡ ಅಲ್ಲೇ ಮೈಂಡನ್ನ ಆಫ್ ಮಾಡ್ಕೊಂಡು ಬಿಡ್ತೀರಾ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ನೀವು ಏನಿರಬೇಕು ಅಂತಂದರೆ, ನಾನು ರೆಡಿಯಾಗಿದ್ದೀನಿ, ನಾನು ಎಲ್ಲವನ್ನು ಓದಿದ್ದೀನಿ ಅಂತ ಅಲ್ವಾ. ನೀವು ಡಿ.ಎಡ್ ಮಾಡಿದ್ದೀರಾ, ಬಿ.ಎಡ್ ಮಾಡಿದ್ದೀರಾ, ಟೀಚಿಂಗ್ ಫೀಲ್ಡಲ್ಲಿ ಇರ್ತೀರಾ ಅಂದಮೇಲೆ ಖಂಡಿತವಾಗ್ಲೂ ನೀವು ಈ ಎಕ್ಸಾಮ್ಗೆ ಏನೂ ಓದಿಲ್ಲ ಅಂದ್ರೂ ಕೂಡ ಬಿ.ಎಡಲ್ಲಿ ಓದಿರ್ತೀರ, ಎಲ್ಲೋ ಒಂದು ಕಡೆ ಜ್ಞಾನ ಇದ್ದೇ ಇರುತ್ತೆ, ಹೌದಾ? ಏನೋ ಒಂದು 10ರಿಂದ 12 ಅಂಕಗಳಲ್ಲಿ ಹೆಚ್ಚು ಕಡಿಮೆ ಆಗ್ತಿರ್ಬೋದು. ಈ ಸಲ ಅದರಲ್ಲೂ ಕೂಡ ನೀವು ಎಲ್ಲರೂ ವಿನ್ ಆಗ್ತೀರಾ ಅಂತಕ್ಕಂಥದ್ದು ನನ್ನ ಆಶಯ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಏನು ತಲೆಯಲ್ಲಿ ಇರ್ಬೇಕು ನಿಮಗೆ? ನಾನೆಲ್ಲವನ್ನ ಓದಿದ್ದೇನೆ, ನನಗೆಲ್ಲನೂ ಬರುತ್ತೆ ಅಂತಲೇ ನಿಮ್ಮ ಮನಸ್ಸು ನಿಮ್ಮ ಮೆದುಳಿಗೆ ಸಂದೇಶವನ್ನು ಕಳಿಸ್ಬೇಕು. ಆವಾಗ ಮಾತ್ರ ಏನಾಗುತ್ತೆ, ಮೆದುಳು ಫ್ರೆಶ್ ಆಗಿ ಪ್ರಶ್ನೆಗಳನ್ನು ಓದ್ತಾ ಸರಿಯಾದ ಆಯ್ಕೆಗಳಿಗೆ ನಿಮಗೆ ಹೊಳಿತಾ ಹೋಗುತ್ತೆ. ಪ್ರಶ್ನೆ ಪತ್ರಿಕೆನೇ ನೋಡಿಬಿಟ್ಟು ಆಯ್ತು ನಾನು ಇದು ಓದೇ ಇಲ್ಲ, ನಾನು ಇದು ಮಾಡೇ ಇಲ್ಲ ಅಂತ ಫಸ್ಟಿಗೆ ಮೈಂಡ್ ಆಫ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಮನೋಬಲ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಫಸ್ಟ್ ಆಫ್ ಆಲ್ ಎಲ್ಲವನ್ನೂ ಓದಿದ್ದೇನೆ ಅಂತಕ್ಕಂಥ ಮನೋಭಾವ ನಿಮ್ಮ ಹತ್ರ ಇರಲಿ. ಸೊ ಎರಡನೇದಾಗಿ ಧನಾತ್ಮಕ ಮನಸ್ಸು. ಸೊ ಇದೇ ಪಾಯಿಂಟ್ ಅಲ್ಲಿ ಬರುತ್ತೆ, ಅದೇ ಪಾಯಿಂಟ್ ಇಲ್ಲಿ ಬರುತ್ತೆ ಅಷ್ಟೇ. ಪಾಸಿಟಿವ್ ವೇವ್, ನೆಗೆಟಿವ್ ಆಗಿ ಒಟ್ಟು ಟೋಟಲಿ ನೀವೇನು ಮಾಡಬೇಕು ಅಂತಂದರೆ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಾನು ಸಿಲೆಬಸ್ ಮುಗಿಸಿಲ್ಲ, ತುಂಬ ಸಮಯ ಕಡಿಮೆ ಕೊಟ್ಟಿದ್ದರು, ಈ ಎಲ್ಲ ವಿಚಾರಗಳು ನಿಮಗೆ ಎಕ್ಸಾಮ್ ಸೆಂಟರ್ ಕುಂತಾಗ ಪ್ರಶ್ನೆ ಪತ್ರಿಕೆ ಎದುರು ಇದ್ದಾಗ ಬರಬಾರ್ದು, ಸರಿನಾ? ಈ ಎಲ್ಲ ವಿಚಾರಗಳು, ಕಡಿಮೆ ಸಮಯ ಕೊಟ್ಟಿದ್ದರು, ನಾನೆಲ್ಲಿ ಓದಿದ್ದೀನಿ, ಇವೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಏನಿದೆಲ್ಲ, ಇದು ಯಾವುದು ಕೂಡ ನೀವು ಪ್ರಶ್ನೆ ಪತ್ರಿಕೆ ಎದುರಿದ್ದಾಗ ಇದು ಯಾವುದು ಕೂಡ ನಿಮ್ಮ ತಲೆಯಲ್ಲಿ ಹೊಳಿಬಾರ್ದು ಸ್ನೇಹಿತರೆ. ಕೇವಲ ನಾನು ಎಲ್ಲ ಓದಿದ್ದೀನಿ ಅಂತಕ್ಕಂಥ ಧನಾತ್ಮಕ ಮನಸ್ಸು ಇರಬೇಕು ನಿಮ್ಮ ಜೊತೆಗೆ. ನನ್ನ ಮೆದುಳು ಕರೆಕ್ಟಾಗಿ ಆನ್ಸರ್ ಮಾಡುತ್ತೆ, ಕರೆಕ್ಟಾಗಿ ಆನ್ಸರ್ ಪಿಕಪ್ ಮಾಡುತ್ತೆ. ಯಾಕಂದರೆ ಅನುಭವ ಇರುತ್ತೆ. ಓದಬೇಕೇ ಅನ್ನೋದಿರಲ್ಲ ಸ್ನೇಹಿತರೆ, ಆಲ್ರೆಡಿ ಅನುಭವಗಳಿರುತ್ತೆ. ನೀವು ಶಿಕ್ಷಕರಾಗಿ ಕೆಲಸ ಮಾಡಿದ್ದೀರಾ ಅಂದರೆ ನಿಮ್ಮ ಮೆದುಳು ಕರೆಕ್ಟಾಗಿರೋದನ್ನೇ ಪಿಕ್ ಮಾಡುತ್ತೆ ಅಲ್ಲಿ. ಹಾಗಾಗಿ ಧನಾತ್ಮಕ ಮನಸ್ಸು ಪಾಸಿಟಿವ್ ಇರಲಿ, ನಾನು ಎಲ್ಲವನ್ನೂ ಓದಿದ್ದೀನಿ ಅನ್ನೋ ಮನೋಭಾವ ಇರಲಿ. ಸೊ ಇದಾದಮೇಲೆ ನೋಡಿ, ಶಿಕ್ಷಕರಾಗಿ ಯೋಚನೆ ಮಾಡ್ಬೇಕು ನೀವು. ಏನು ಮಾಡಬೇಕು? ಶಿಕ್ಷಕರಾಗಿ ಯೋಚಿಸುವುದು. ನಾನು TET paper ಬರಿತಾ ಇದ್ದೀನಿ ಅಂದರೆ I am as a teacher ಅಂತಲೇ ನೀವು ಓದಬೇಕು. ಯಾಕಂದರೆ ಅಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳು ಟೀಚರ್ಗೆ ಕೇಳ್ತಕ್ಕಂಥದ್ದು ನಂಗೆ ಗೊತ್ತು ನೀವೆಲ್ಲ ಟೀಚರ್ ಅಂತ. ಆದರೆ ಟೀಚರ್ ಇದ್ದಂತಹ ಮನೋಭಾವ ಇರಬೇಕು. ಪ್ರಶ್ನೆಗಳನ್ನು ಕೇಳಿದಾಗ ನಾಲ್ಕರಲ್ಲಿ ಎಲಿಮಿನೇಷನ್ ಮಾಡಬೇಕು ಅಂದರೆ ಅಲ್ಲಿ ಆ್ಯಸ್ ಎ ಟೀಚರ್ ಆಗಿ ನೀವು ಥಿಂಕ್ ಮಾಡ್ತಾ ಮಾಡ್ತಾ ಬರಿಬೇಕು. ನನ್ನ ಅನುಭವ ಇದೆ ಅಂತ ಬರಿಬೇಕು. ಎಷ್ಟೋ ಜನ ಜಸ್ಟ್ ಇವಾಗ ಬಿ.ಎಡ್ ಮುಗಿಸ್ಕೊಂಡು ಬಂದಿರ್ತಾರೆ, ಅವರು ಸ್ಕೂಲಿಗೆ ಇನ್ನೂ ಹೋಗಿರಲ್ಲ. ಅಥವಾ ಎಷ್ಟೋ ಜನ ಹೌಸ್ ವೈಫ್ ಆಗಿರ್ತಾರೆ, ಅವ್ರು ಟೀಚಿಂಗಿಗೆ ಹೋಗಿರಲ್ಲ, ಓನ್ಲಿ TET exam ಬರೆಯೋಕ್ಕೆ ಡೈರೆಕ್ಟಾಗಿ ಹೋಗಿರ್ತಾರೆ. ಸೊ ಅಂಥವರಿಗೆಲ್ಲ ನಾನು ಏನು ಹೇಳ್ತೀನಿ ಅಂದರೆ, ಮೊದಲು ನೀವು ಶಿಕ್ಷಕರಿದ್ದೀನಿ, ನಾನು ಶಿಕ್ಷಕ ಅಂತಕ್ಕಂಥದ್ದು ಒಳ್ಳೆಯ ಉತ್ತಮ ಶಿಕ್ಷಕ ಅನ್ನೋ ಮನೋಭಾವ ಫಸ್ಟ್ ಇರಬೇಕು. ಆವಾಗ ಏನಾಗುತ್ತೆ ಅಂದರೆ ಎಷ್ಟೋ ಪ್ರಶ್ನೆಗಳಿಗೆ ಸರಿ ಉತ್ತರ ಸಿಗುತ್ತೆ ನಿಮಗೆ. ಶಿಕ್ಷಕರಾಗಿ ಯೋಚನೆ ಮಾಡಬೇಕು. ಮಕ್ಕಳನ್ನು ಕೇಂದ್ರೀಕರಿಸಿ ಓದುವುದು. ಇಲ್ಲಿ ಒಂದು ಪ್ರಶ್ನೆ ಇದೆ ಅಂತಂದರೆ ಕೆಳಗೆ ಆಪ್ಷನ್ಸ್ ಕೊಡ್ತಾರಲ್ಲ, ಆ ನಾಲ್ಕು ಪ್ರಶ್ನೆಗಳಲ್ಲಿ ಮಕ್ಕಳಿಗೆ ಯಾವುದು ಒಳ್ಳೆಯದು ಅದನ್ನು ಮಾತ್ರ ಪಿಕಪ್ ಮಾಡ್ಕೋಬೇಕು. ಏನು ಹೇಳ್ತಂದರೆ ಮಕ್ಕಳು ಆ್ಯಕ್ಟಿವ್ ಆಗಿರ್ಬೇಕಲ್ಲಿ. ಆಪ್ಷನ್ಸಲ್ಲಿ ಏನಿರಬೇಕು, ಮಕ್ಕಳು ಆ್ಯಕ್ಟಿವ್ ಇರಬೇಕು ಹೊರತು ಪ್ಯಾಸಿವ್ ಆಗಿರಬಾರ್ದು. ಮಕ್ಕಳು ಯಾವುದೋ ಒಂದು ಆಪ್ಷನಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ, ಅವ್ರನ್ನ ಚಟುವಟಿಕೆ ಮಾಡ್ತಿದ್ದಾರೆ, ಒಂದು ಕಥೆಯನ್ನು ಹೇಳ್ತಿದ್ದಾರೆ, ಅಥವಾ ಒಂದು ಸಂಶೋಧನೆ ಮಾಡ್ತಿದ್ದಾರೆ, ಅಥವಾ ಅನ್ವೇಷಣೆ ಮಾಡ್ತಾ ಇದ್ದಾರೆ. ಈ ರೀತಿ ಮಕ್ಕಳು ಎಲ್ಲಿ ಆ್ಯಕ್ಟಿವ್ ಆಗಿದ್ದಾರೋ ಆ ಆಪ್ಷನ್ ಕರೆಕ್ಟಾಗಿರುತ್ತೆ. ಹಾಗಾಗಿ ನೀವು ಶಿಕ್ಷಕರಾಗಿ ಯೋಚನೆ ಮಾಡಬೇಕು, ಮಕ್ಕಳು ಆ್ಯಕ್ಟಿವ್ ಆಗಿರಬೇಕು. ಆಪ್ಷನಲ್ಲಿ ಎಲ್ಲಿ ಪ್ಯಾಸಿವ್ ಆಗಿದ್ದಾರೋ ಅದು ನಿಮ್ಮ ಆಪ್ಷನ್ ಅಲ್ಲ ಅಂತ ತಿಳ್ಕೊಳ್ಳಿ. ವೆರಿ ಇಂಪಾರ್ಟೆಂಟ್, ಸರಿನಾ? ಅದಾದಮೇಲೆ ಪ್ರಶ್ನೆಗಳನ್ನು ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಪ್ರಶ್ನೆಗಳನ್ನು ಒಂದೇ ಬಾರಿಗೆ ಓದಿ ಡಿಸಿಷನ್ ತಗೋಬೇಡಿ. ದಯವಿಟ್ಟು ಹೇಳ್ತೀನಿ ನಾನು ನಿಮಗೆ, ಪ್ರಶ್ನೆಯನ್ನು ಒಂದೇ ಬಾರಿ, ಸ್ಪೆಷಲಿ ಸೈಕಾಲಜಿ ಪ್ರಶ್ನೆಗಳನ್ನು, ಯಾವುದೇ ಪ್ರಶ್ನೆ ಆಗಿರಲಿ, ನೀವು ಒಂದೇ ಸಲಕ್ಕೆ ಓದಿ ಡಿಸಿಷನ್ ತೊಗೊಳಕ್ಕೆ ಹೋಗಬೇಡಿ. 2ರಿಂದ 3 ಸಲ ಏನು ಮಾಡಬೇಕು, ಆ ಪ್ರಶ್ನೆಗಳನ್ನು ಓದಬೇಕು. ಆವಾಗ ಮಾತ್ರ ನಿಮಗೆ ಅಕ್ಯುರೇಟ್ ಆನ್ಸರ್ ಗೊತ್ತಾಗುತ್ತೆ. ಯಾಕಂದರೆ ಅನ್ವಯವಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ ಹೊರತು ನೇರವಾಗಿ ನಿಮ್ಮ ಪ್ರಶ್ನೆಗಳನ್ನ ಕೇಳೋದಿಲ್ಲ. ನೀವು ಯಾವುದೋ ಒಂದು ಪಾಯಿಂಟ್ ಓದಿರ್ತೀರ, ಆ ಪಾಯಿಂಟ್ ಅದ್ರಲ್ಲಿ ಬಂದ ತಕ್ಷಣ ಓ ನಂಗೆ ಇದು ಬರುತ್ತೆ ಅಂತ ಪಟ್ ಅಂತ ಆನ್ಸರ್ ಮಾಡೋಕೆ ಹೋಗ್ತೀರಾ. ಅದಕ್ಕಿಂತ ಮುಂಚೆ ಅನ್ವಯವಾಗಿ ಪ್ರಶ್ನೆಗಳನ್ನು ಕೇಳ್ತಾರಲ್ವ, ಸೊ ಹಾಗಾಗಿ ಅನ್ವಯಿಸ್ಕೊಳ್ಳೋ ಪ್ರಶ್ನೆಗಳು ಇರೋದ್ರಿಂದ ಸ್ವಲ್ಪ ವೇಟ್ ಮಾಡಿ. ಪ್ರಶ್ನೆ ಮಿನಿಮಮ್ ಅಂದರೂ 2 ಸಲ ನೀವು ಓದಲೇಬೇಕು. ಮಿನಿಮಮ್ ಅಂದರೆ 2ರಿಂದ 3 ಸಲ ನೀವು ಪ್ರಶ್ನೆಗಳು ಓದಿದಾಗ ಮಾತ್ರ ಸರಿಯಾದ ಉತ್ತರವನ್ನು ನಿಮಗೆ ಹೊಳೆಯುತ್ತೆ ಅದು. ಇದು ಕೂಡ ವೆರಿ ಇಂಪಾರ್ಟೆಂಟ್, ಸರಿನಾ? ಪ್ರಶ್ನೆಯನ್ನು ಒಂದೇ ಬಾರಿ ಓದಬಾರ್ದು, 2ರಿಂದ 3 ಸಲ ನೀವು ಪ್ರಶ್ನೆಗಳನ್ನು ಓದಬೇಕು ಸ್ನೇಹಿತರೆ. ಇನ್ನು ನೋಡಿ, ಈ ಗದ್ಯ ಮತ್ತು ಪದ್ಯ ಭಾಗ ಇರುತ್ತಲ್ವ, ವೆರಿ ಇಂಪಾರ್ಟೆಂಟ್. ಇದ್ರ ಬಗ್ಗೆ ನಾನು ಈ ಹಿಂದೆ ಕೂಡ ಹೇಳಿದ್ದೆ. ಗದ್ಯ ಮತ್ತು ಪದ್ಯ ಭಾಗ ಇವು ಎರಡರನ್ನ ಏನೋ ಪ್ರಶ್ನೆ ಕೊಡ್ತಾರಲ್ವ ಸ್ನೇಹಿತರೆ, ಸುಮ್ಮನೆ ಸಾರಾಂಶವೆಲ್ಲ ಸಂಪೂರ್ಣವಾಗಿ ಓದ್ಕೋತಾ ಕೂಡಬೇಡಿ. ಫಸ್ಟ್ ಕ್ವಶನ್ ಓದ್ಕೊಳ್ಳಿ, ಫಸ್ಟ್ ಪ್ರಶ್ನೆಗಳನ್ನು ಓದಿ, ಪ್ರಶ್ನೆಗಳ ಆದಮೇಲೆ ಸಾರಾಂಶವನ್ನು ಓದೋಕ್ಕೆ ಹೋಗಿ. ಆವಾಗ ಪ್ರಶ್ನೆಗಳು ಏನು ಕೇಳಿದ್ರು ಅಂತ ನಿಮ್ಮ ತಲೆಯಲ್ಲಿ ಬರ್ತಾ ಇರುತ್ತೆ. ಸೊ ಆವಾಗ ಏನು ಮಾಡ್ಬೇಕು, ನೀವು ಅಂಡರ್ಲೈನ್ ಮಾಡ್ತಾ ಹೋಗಬೇಕು. ಓ, ಇದ್ರ ಮೇಲೆ ಪ್ರಶ್ನೆ ಆಗಿದೆ, ಇದ್ರ ಮೇಲೆ ಪ್ರಶ್ನೆ ಆಗಿದೆ. ಇದೆಲ್ಲ ಟ್ರಿಕ್ ನಿಮಗೆ ಬೇಗವಾಗಿ ಏನು ಕ್ವಶನ್ ಆನ್ಸರ್ನ ಅಟೆಂಪ್ಟ್ ಮಾಡೋಕ್ಕೆ. ಸೊ ಯಾಕಂದರೆ ನೀವು ಮ್ಯಾಥ್ಸ್ ಮಾಡಬೇಕಾಗುತ್ತೆ ಇನ್ನು. ಸೊ ಇನ್ನೂ ಅನೇಕ ಮುಂದೆ ಪಾರ್ಟ್ಸ್ ಇರುತ್ತೆ. ಸೊ ನೀವು ಫಾಸ್ಟಾಗಿ ಹೋಗಬೇಕು ಅಂದರೆ ಏನು ಮಾಡಬೇಕು, ಅಲ್ಲೇ ಗದ್ಯವನ್ನು ಆಗಲಿ ಅಥವಾ ಪದ್ಯವನ್ನು ಆಗಲಿ ಓದಿ ಟೈಮ್ ವೇಸ್ಟ್ ಮಾಡೋದಲ್ಲ. ಇಡೀ ಕಥೆಯನ್ನು ಕೆಲವೊಬ್ರು ಏನು ಮಾಡ್ತಾರೆ, ಓ ಬರ್ತಾ ಇರೋ ಅನ್ನೋ ಖುಷಿಗೆ ಇನ್ನೊಂದು ಸಲ ಇನ್ನೊಂದು ಸಲ ಓದ್ತಾರೆ.
ಆಪ್ಷನ್ಸ್ ಎಲ್ಲ ಬರೋ ಖುಷಿಗೆ ಇನ್ನೊಂದು ಸಲ ಇನ್ನೊಂದು ಸಲ ಏನು ಮಾಡ್ತಾರೆ, ರಿಪೀಟ್ ರಿಪೀಟ್, ನಾನು ಕರೆಕ್ಟ್ ಹಾಕಿದ್ದೀನಿಲ್ಲ ಅಂತ ನೋಡ್ತಾರೆ. ಅದು ಖುಷಿ ಮನುಷ್ಯನಿಗೆ ಅಲ್ವಾ? ಸೊ ಆ ಥರ ತಪ್ಪುಗಳನ್ನು ಮಾಡಬೇಡಿ. ಯಾಕಂದರೆ ನೀವು ಇನ್ನೂ ಅಲ್ಲಿ 4 ವಿಷಯಗಳನ್ನು ಮಾಡೋದಿದೆ, ನೆನಪಿರಬೇಕು. ಮತ್ತು ಇಂಗ್ಲೀಷ್ ಪಾಠಲ್ಲಿ ಬರುತ್ತೆ, ಅಲ್ಲೂ ಕೂಡ ಪದ್ಯ ಭಾಗ ಬರುತ್ತೆ, ಗದ್ಯ ಭಾಗ ಬರುತ್ತೆ. ಸೊ ಅವುಗಳನ್ನು ನೋಡೋಕ್ಕಿಂತ ಮುಂಚೆ ನೀವು ಏನು ನೋಡಬೇಕು, ಯಾವಾಗಲೂ ಫಸ್ಟ್ ಕ್ವಶನ್ನ ಓದ್ಕೋಬೇಕು. ಇದು ಮಾತ್ರ ನೆನಪಿರಲಿ. ಫಸ್ಟು ಪ್ರಶ್ನೆಗಳನ್ನು ಓದಿ ಸಾರಾಂಶವನ್ನು ನೋಡ್ಕೊಳ್ಳಿ. ಪ್ರಶ್ನೆಗಳು ಯಾವ್ದು ಬಂದಿರುತ್ತೆ ಅಂತ ನಿಮ್ಮ ತಲೆಯಲ್ಲಿ ಬರುತ್ತೆ, ಆವಾಗ ಅಂಡರ್ಲೈನ್ ಮಾಡಿ. ಸೊ ಇದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ನಾನು ಏನಂತಂದರೆ TETಗೆ ಸಂಬಂಧಪಟ್ಟಂತೆ ಅನೇಕ ತರಗತಿಗಳನ್ನು ಮಾಡ್ತಾನೆ ಇದ್ದೀನಿ. ಸೊ ನೀವು ಅವುಗಳನ್ನೆಲ್ಲ ವೀಕ್ಷಿಸ್ತಾ ಇದ್ದೀರಾ, ಅದ್ರ ಜೊತೆಗೆ ಪಾಸಿಟಿವ್ ವೇವ್ ಏನು ಮಾಡ್ತಿದ್ದೀರಾ, ಮೆಸೇಜ್ ಮಾಡ್ತಿದ್ದೀರಾ, ಕಮೆಂಟ್ ಮಾಡ್ತಿದ್ದೀರಾ, ಅದೆಲ್ಲದಕ್ಕೂ ನಿಮ್ಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. TET exam ಮುಗಿದ ತಕ್ಷಣವೇ ನಿಮಗೆ CETನ ಏನು ಸಿಲೆಬಸ್ ವೈಸ್ ತರಗತಿಗಳನ್ನು ನನ್ನ ವಿಡಿಯೋ ಕ್ಲಾಸ್ಗಳನ್ನು ಕೊಡ್ತಾ ಹೋಗ್ತೀನಿ ನನ್ನ ಚಾನಲಲ್ಲಿ. ಸೊ ಹಾಗಾಗಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಆ್ಯಸ್ ಯೂಸ್ವಲ್ ಏನು ಮಾಡಬೇಕು, ಯಾರಿಗೆಲ್ಲ ವಿಡಿಯೋ ಶೇರ್ ಮಾಡೋಕ್ಕಾಗುತ್ತೋ ಖಂಡಿತವಾಗ್ಲೂ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಮನಸ್ಸು ವೆರಿ ಇಂಪಾರ್ಟೆಂಟ್, ನಿಮ್ಮ ಮನೋಬಲ ವೆರಿ ಇಂಪಾರ್ಟೆಂಟ್. ಸೊ ಹಾಗಾಗಿ ನಿಮ್ಮ ಮನಸ್ಸು ನಿಮ್ಮ ಮನೋಬಲ ಎರಡು ಪಾಸಿಟಿವ್ ಆಗಿರಲಿ. ಸೊ ನಾನು ಇನ್ನೆಲ್ಲ ಹೇಳಿದೆ, ಮತ್ತೆ ಅದು ರಿಪೀಟ್ ಮಾಡೋಕ್ಕೆ ಹೋಗಲ್ಲ, ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ. I hope ಮತ್ತೆ ನಿಮಗೆ ಆಲ್ the best ಹೇಳೋಕ್ಕೆ ಮತ್ತೆ ವಿಡಿಯೋ ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ. Thank you so much watching this video.